ಮೊದಲನೇದಾಗಿ ನಾನು DK Shivakumar sir, DK Suresh sir, ಅಲ್ಲಿರೋ ಇಕ್ಬಾಲ್ಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಮುಂದೆ ಬಂದು ಮಾತಾಡೋಕೆ ಒಂದು ಅವಕಾಶ ಕೊಡೋಕೆ sir thank you so much. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಲಾಸ್ಟಲ್ಲಿ ಬಂದಿದ್ದು ಒಂದು ಡೈಲಾಗ್ ಹೇಳ್ತೀನಿ ನಿಮಗೆ, ಮ್ಯಾಟ್ರ್ ಮುಗಿಸ್ಬಿಡೋಣ. ಖುಷಿ ವಿಷಯ ಏನಂದ್ರೆ ಇವತ್ತು ಎಲ್ಲ ಬೇರೆ ಬೇರೆ ಅಭಿಮಾನಿಗಳು ಬಂದಿದ್ದಾರೆ. ನಿಮ್ಗೆಲ್ರೂ ಆಶೀರ್ವಾದ ಇರಲಿ, ನಿಮ್ ಪ್ರೀತಿ ಹೀಗೆ ಇರಲಿ, ಆ ದೇವರು ನಿಮ್ನೆಲ್ರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಕೊನೆಯದಾಗಿ ಮ್ಯಾಟ್ರ್ ಮುಗಿಸ್ಬಿಡೋಣ. ಆಟ ಶುರು ಮಾಡ್ದವನ್ ಎಕ್ಕ, ಆಟ ಶುರು ಮಾಡ್ದವನ್ ರಾಜ, ಅದನ್ನಾಗಿ ಮುಗಿಸೋನು ಎಕ್ಕ. ಧನ್ಯವಾದಗಳು. ಸಿನಿಮಾ ನೋಡಿ ಜುಲೈ 18ನೇ ತಾರೀಕು ಚಿತ್ರಮಂದಿರದಲ್ಲಿ ನಿಮ್ನೆಲ್ಲರೂ ನೋಡ್ತೀನಿ.
ಯುವ.